ಈಗಿನ ಕಾಲದಾಗ ಪ್ರತಿಯೊಬ್ಬರು ಫೇಸ್ ಮಾಡತ್ತಿದ್ ಒಂದ problem, that is hair fall.
Bald ಏರಿಯಾನಲ್ಲಿ hair transplantation ಮಾತ್ರ ವರ್ಕ್ ಆಗುತ್ತೆ. ಇಂದಿನ ಮೂರು ಸರ್ಜರೀಸ್ ನಡೀತವೆ, ಕರ್ನಾಟಕ ಸ್ಟೇಟಲ್ಲಿನೇ ನಡೆಯೋದಿಲ್ಲ.
ಅವ್ರು ಎಷ್ಟು ದಿವ್ಸಕ್ಕೆ ರಿಸಲ್ಟ್ ಕಾಣ್ಬೋದು?
ಲೈಫ್ ಬಂದ್ಬಿಟ್ಟು ಐವತ್ತೆಂಟು ವರ್ಷ ಗ್ಯಾರಂಟಿ ಇರ್ತದೆ. ಸಿಂಗಲ್ ಕ್ಲೈಂಟ್ಗೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಸಾಧ್ಯನೇ ಇಲ್ಲ, ಪಾಸಿಬಲ್ ಇಲ್ಲ. ಬಾಡಿ ಇಂಟರ್ನಲ್ ಎಲ್ಲಿವರೆಗೂ ನಮಗೆ ಸಪೋರ್ಟ್ ಮಾಡೋದಿಲ್ಲ ಅಲ್ಲಿವರೆಗೂ ಚೆನ್ನಾಗಿ ರಿಸಲ್ಟ್ ಬರೋದಿಲ್ಲ. ಸೊ ಯಾವುದೇ ಆಯಿಲು, ಶಾಂಪೂ, ಮೆಡಿಸಿನ್ಸ್ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
Prestige Hair Solution is a big solution ಅಂತ ಹೇಳಿ ಹೇಳಬಲ್ಲೆ ನಾನು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Priya Savadi. ನಮ್ಮ ಪ್ರತಿಯೊಬ್ಬರ ಲೈಫ್ದಾಗೂ ಹೆಲ್ದಿ ಲೈಫ್ ಬೇಕಾ ಬೇಕಾ, ಬಟ್ ಈಗ ಅದ್ರ ಜೊತೆ ಎಲ್ಲರೂ ಕಾನ್ಸಂಟ್ರೇಟ್ ಮಾಡತ್ತಿದ್ನ ಬ್ಯೂಟಿಫುಲ್ ಲೈಫಿಗೆ. ನಾವು ಒಂದು ಇವೆಂಟಿಗೆ ಹೋಗ್ಬೇಕಂದ್ರೆ ನಾವು ಪ್ರತಿಯೊಂದು ಡಿಸೈನರ್ ವೇರ್ ಅರ್ವಿ ಹಾಕೋತೀವಿ, ಎಷ್ಟೋ ದೊಡ್ಡ ಕಾರ್ದಾಗ ಬರ್ತೀವಿ, ಎಲ್ಲ ಎಷ್ಟೇ ಮೇಕಪ್ ಮಾಡ್ಕೊಂಡ್ರು ನಮ್ಮ ಹೇರ್ ಸ್ಟೈಲ್ ನಮಗೆ ಸೂಟ್ ಆಗಲಿಲ್ಲ ಅಥವಾ ನಮಗೆ ಸಾಥ್ ಕೊಡಲಿಲ್ಲ ಅಂದ್ರೆ ಆ ನಮ್ಮ ಇವೆಂಟ್ನ ಚಲೋ ಹೋಗುದಿಲ್ಲ. ಹಂಗಂತೇಳಿ ಈಗಿನ ಕಾಲದಾಗ ಪ್ರತಿಯೊಬ್ಬರು ಫೇಸ್ ಮಾಡತ್ತಿದ್ ಒಂದ problem, that is hair fall. ಅದೇನಪ್ಪ ಅಂದ್ರೆ hair fall, hair baldness. But ಇವತ್ತು ನಾವು ಅದ್ರ ಸೊಲ್ಯೂಷನ್ ಜೊತೆ ಇದೀವಿ. ಸರ್ ನಮಸ್ತೆ ರೀ, welcome to Kadak Chai with Khadak Mandi.
Thank you, thank you madam.
Sir, ಈಗ ಪ್ರತಿಯೊಬ್ಬರು ಹುಡ್ಕಾತಿದ್ದ ನಿಮ್ಮಂಥವ್ರನ್ನ, because ಅವ್ರಿಗೆ ಬೇಕಾಗಿದ್ದ ಹೇರ್. ಈಗ ನಾವು ಎಷ್ಟ ಚಂದ ರೆಡಿ ಆಗಿವಿ ಏನ ಅಂತಂದ್ರು ನಾವು ಫುಲ್ ಗಾಳ್ಯಾಗ ಕೂದ್ಲ ಸ್ವಲ್ಪ ಆಯ್ಲಿ ಆದ್ರೂ ನಮಗೆ ಫೀಲ್ ಆಗುದಿಲ್ಲ. ಬಟ್ ಹೇರ್ baldness ಆಗಿರ್ಬೋದು, ಹೇರ್ ಲಾಸ್ ಆಗಿರ್ಬೋದು ಸರ್, ಅದಕ್ಕೆ ಸೊ ನಿಮ್ಮ ಕಡೆ ಟ್ರೀಟ್ಮೆಂಟ್ಸ್ ಫಸ್ಟ್ ಯಾವ್ಯಾವ ಅದಾವು?
ನಮ್ಮಲ್ಲಿ ನ್ಯಾಚುರಲ್ ರೀಗ್ರೋತ್ treatment ಮತ್ತು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಆಗಲಿ ಅಥವಾ ಹೇರ್ ಫಿಕ್ಸಿಂಗ್ ಆಗಲಿ ನಾವು ಮಾಡ್ತೀವಿ. ನ್ಯಾಚುರಲ್ ರೀಗ್ರೋತ್ treatment ಅಂದರೆ ನಿಮಗೆ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ಹೇರ್ ಲಾಸ್ ಆಗ್ತಾ ಇದೆ ಅಥವಾ ಆ್ಯಂಡ್ ಡ್ಯಾಂಡ್ರಫ್ ಏನಾದರೂ ಇದೆ, ಇಚಿಂಗ್ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಿಮಗೆ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅವಶ್ಯಕತೆ ಇರೋದಿಲ್ಲ. ಪಿ ಆರ್ ಪಿ treatment ಆಗಲಿ ಅಥವಾ ಜಿ ಎಫ್ ಸಿ ಆಗಲಿ ಅಥವಾ ಪ್ರೋಟೀನ್ treatment ಆಗಲಿ ನಾವು ಮಾಡ್ತೀವಿ. ಅದ ನಂತರ ಇನ್ನೊಂದು ಬಂದ್ಬಿಟ್ಟು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅಂತ. ಕೆಲವೊಬ್ಬರಿಗೆ ಕೂದಲು ಉದುರು ಹೋಗ್ಬಿಟ್ಟು baldness ಬಂದಿರುತ್ತೆ.
ಹಾ
ಸೊ ಆ ಟೈಮಲ್ಲಿ ನೀವು ಯಾವುದೇ ಆಯಿಲ್ ಆಗಲಿ, ಶಾಂಪೂ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ ಅಥವಾ ಪಿ ಆರ್ ಪಿ ಮಾಡ್ಕೊಂಡ್ರೆ ಕೂದಲು ರೀಗ್ರೋತ್ ಆಗೋದಿಲ್ಲ.
ಹೌದು,
ಇದನ್ನು ಸಾಕಷ್ಟು ಜನ ಎಕ್ಸ್ಪೀರಿಯನ್ಸ್ ಕೂಡ ಮಾಡಿರ್ತಾರೆ. ಆಯಿಲ್ ಹಚ್ಚಿರ್ತಾರೆ, ಟ್ಯಾಬ್ಲೆಟ್ ತೊಗೊಳ್ತಾರೆ, ಆದರೆ ಕೂದಲು ಗ್ರೋ ಆಗ್ತಾ ಇರೋದಿಲ್ಲ. ಯಾಕೆಂತಂದ್ರೆ ಬಾಲ್ಡ್ ಏರಿಯಾನಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಮಾತ್ರ ವರ್ಕ್ ಆಗುತ್ತೆ. ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಅಂದರೆ ಡೋನರ್ ಏರಿಯಾನಿಂದ ಗ್ರಾಫ್ಟ್ಸ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಎಲ್ಲಿ ಕೂದಲಿಲ್ವೋ ಅಲ್ಲಿ ಇಂಪ್ಲಾಂಟ್ ಮಾಡ್ತಾರೆ.
ಬಟ್ ಅದು ನಮ್ದೇ ಹೇರ್ ತಗೊಂಡು ನಮ್ಗೆ ವಾಪಸ್ ಫಿಕ್ಸಿಂಗ್ ಆಗುತ್ತೆ, ಇಂಪ್ಲಾಂಟ್ ಮಾಡ್ತಾರೆ.
ಹೌದು, ಇಂಪ್ಲಾಂಟ್ ಮಾಡ್ತಾರೆ ಅವರು. ಬಟ್ ಡೈರೆಕ್ಟಾಗಿ ಇಂಪ್ಲಾಂಟ್ ಮಾಡೋದಿಲ್ಲ. ಇಂಪ್ಲಾಂಟ್ ಮಾಡೋಕೆ ಮುಂಚೆ ಅದಕ್ಕೊಂದು ಪ್ರೊಸೀಜರ್ ಇದೆ. ಹದಿನಾರು ಥರದ ಬ್ಲಡ್ ಟೆಸ್ಟ್ ಮಾಡಬೇಕಾಗುತ್ತೆ. ನೀವು ಫಿಟ್ ಆಗಿದ್ದೀರಲ್ಲ ಇಲ್ಲ ಅಂತ ಚೆಕ್ ಮಾಡಬೇಕಾಗುತ್ತೆ. ಅದ್ರ ನಂತರ ಒಂದು ಡೇಟ್ ಕೊಟ್ಬಿಟ್ಟು ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತಾರೆ.
ಓಕೆ, ಸೊ ಅದನ್ನ ಹದಿನಾರು ಟ ಹದಿನಾರು ಟೈಪ್ ನೀವು ಬ್ಲಡ್ ಟೆಸ್ಟ್ ಮಾಡ್ತೀರಿ ಅಂದ್ರೆ ಯಾವ ಕ್ಯಾಟಗರಿ ಒಳಗೆ ಬಂದ್ರೆ ಮನುಷ್ಯ ಫಿಟ್ ಇಲ್ಲ ಅಂತ ಹೇಳ್ಬೋದು ನೀವು?
ಹೌದು, ಲೈಕ್ ಎಚ್ ಐ ವಿ ಇರುತ್ತದೆ ಅಥವಾ H B S A G A positive ಅಂತ ಬರ್ತದೆ, ಅಥವಾ ಕ್ಯಾನ್ಸರ್ ಇರ್ತದೆ ಕೆಲವೊಬ್ಬರಿಗೆ. ಸೊ ಆ ಟೈಮಲ್ಲಿ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನ ಬಿಟ್ಟು ಮಿಕ್ಕಿದ ಬಿ ಪಿ ಆಗಲಿ, ಶುಗರ್ ಆಗಲಿ, ಥೈರಾಯ್ಡ್ ಆಗಲಿ, ಏನೇ ಇರಲಿ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ಬೋದು. ಅವರು ಫಿಟ್ ಆಗಿನೇ ಕನ್ಸಿಡರ್ ಆಗುತ್ತೆ. ಇನ್ ಕೇಸ್ ಸ್ವಲ್ಪ ಶುಗರ್ ಹೆಚ್ಚು ಕಡಿಮೆ ಇರ್ತದೆ ಅಥವಾ ಬಿ ಪಿ ಹೆಚ್ಚು ಕಡಿಮೆ ಇರ್ತದೆ, ಆ ಟೈಮಲ್ಲಿ ಸ್ವಲ್ಪ ಅವರಿಗೆ ಕಂಟ್ರೋಲ್ ಮಾಡಿಸ್ಬಿಟ್ಟು ಡೇಟ್ ಕೊಟ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ.
ಹ್ಮ್ ಈಗ ಬಹಳಷ್ಟು ಪ್ರಾಡಕ್ಟ್ಸ್ ಬಂದಾವ ಮಾರ್ಕೆಟ್ದಾಗ. ಈ ಆಯಿಲ್ ಹಚ್ಕೊಂಡ್ರ ಅಥವಾ ಈ ಕ್ಯಾಪ್ಸ್ಯೂಲ್ ತೊಗೊಂಡ್ರೆ ನಿಮಗೆ ಹೇರ್ ಗ್ರೋತ್ ಆಕೇತಿ, ಅಥವಾ ಕ್ರೀಮ್ ಹಚ್ಕೋಬೇಕು ನೀವು, ನೈಟ್ ಹಚ್ಕೊಂಡು ಮಕ್ಕೋರಿ, ಡೈಲಿ ತೊಳ್ಕೊರಿ, ಹಿಂಗಂತ ಇರ್ತಾವಲ್ಲ.
ಹಾಂ, ಹೌದು ಹೌದು.
ಸೊ ಅದರಿಂದ ವರ್ಕ್ ಆಕಾವ್ ಸರ್?
ಈಗ ಕೆಲವೊಬ್ಬರಿಗೆ baldness ಇದೆ.
ಹಾ.
baldness ಇರೋ ಟೈಮಲ್ಲಿ ಇವಾಗ ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡ್ಬಿಟ್ಟು ಸಾಕಷ್ಟು ನೀವು ಹೇಳಿದಾಗೆ ಆಯಿಲ್ಸ್ ಆಗಲಿ, ಶಾಂಪೂಸ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ ಮಾರ್ಕೆಟಲ್ಲಿ ಸಾಕಷ್ಟು ಹಲವಾರು ಇದಾವೆ.
ಹ್ಮ್
ಸೊ ಅದನ್ನ ಯೂಸ್ ಮಾಡಿದ್ರೆ ಕೂದಲು ಬರ್ತದೇನೋ ಅಂತ ಅವ್ರಿಗೆ ಆಸೆ ಇರ್ತದೆ, ಯೂಸ್ ಮಾಡ್ತಾರೆ, ಬಟ್ ರಿಸಲ್ಟ್ ಬರೋದಿಲ್ಲ.
ಹೌದು.
ಯಾಕೆಂತಂದ್ರೆ ಎಲ್ಲಿ ಗ್ರಾಫ್ಟ್ ಇಲ್ವೋ, ಬೀಜನೇ ಇಲ್ಲ, ನಾನು ಗೊಬ್ಬರ ಹಾಕ್ತಾ ಇದ್ರೆ ಅಂದ್ರೆ ಗಿಡ ಬೆಳವಣಿಗೆ ಆಗೋದಿಲ್ಲ.
ಕರೆಕ್ಟ್.
ಸೊ ಅದಕ್ಕಾಗಿ ಅವ್ರಿಗೆ hair transplant is the only option ಇರ್ತದೆ. ಸೊ ಯಾವುದೇ ಆಯಿಲು, ಶಾಂಪೂ, ಮೆಡಿಸಿನ್ಸ್ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಕೆಲವೊಬ್ಬರಿಗೆ ಹೇರ್ ಫಾಲ್ ಅಥವಾ ಹೇರ್ ಲಾಸ್ ಏನಾಗ್ತಾ ಇರ್ತದೆ, ಆ ಟೈಮಲ್ಲಿ ಮಾತ್ರ ಅದು ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಹಾಂ
ಅದು ಕೂಡ ಟೆಂಪರರಿ ವರ್ಕ್ ಇರ್ತದೆ, that is not permanent. ನೀವು ಎಲ್ಲಿವರೆಗೂ ಯೂಸ್ ಮಾಡ್ತಾ ಇದ್ದೀರಾ, ಆಯಿಲ್ ಯೂಸ್ ಮಾಡ್ತಾ ಇದ್ದೀರಾ, ಟ್ಯಾಬ್ಲೆಟ್ ಮೆಡಿಸಿನ್ ತೊಗೊಳ್ತಾ ಇದ್ದೀರಾ, ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗೋ ಹಾಗೆ ಅನ್ಸುತ್ತೆ, ಕೂದಲು ಇವಾಗ ಸರಿಯಾಗಿದಾವ ಅಂತ ಅನ್ಸುತ್ತೆ.
ಹಾಂ
ಅದನ್ನ ಬಿಟ್ಟ ನಂತರ ಮತ್ತೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್.
ಅದಕ್ಕಾಗಿ P R P, platelet rich plasma ಅಂತ ಹೇಳ್ತೀವಿ, ಅಥವಾ ಇವಾಗ advance technology G F C ಅಂತ ಬಂದಿದೆ, ಗ್ರೋತ್ ಫ್ಯಾಕ್ಟರ್ ಕಾನ್ಸಂಟ್ರೇಟ್. ಈ treatment ಜೊತೆಲಿ ಸಪ್ಲಿಮೆಂಟ್ರಿ ನೀವೇನ್ ಏನಾದರೂ ಮೆಡಿಸಿನ್ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ that is good.
ಹ್ಮ್
ಅಥವಾ ನೀವು ಆಹಾರದಲ್ಲಿ ನಾವೇನು ಆಹಾರ ತಗೊಳ್ತಾ ಇದೀವಿ ಇವಾಗ, ನಿಮ್ಗೆ ಗೊತ್ತಿರೋ ಹಾಗೆ ಲೈಫ್ ಸ್ಟೈಲ್ ಏನಿದೆ ಇವಾಗ, ಆಹಾರದಲ್ಲಿ ಕೂಡ ಅಷ್ಟೇನು ಸರಿಯಾಗಿ ಪ್ರೋಟೀನ್ ಬಿಟ್ಟು ಮಲ್ಟಿವಿಟಮಿನ್ ಸಿಗ್ತಾ ಇಲ್ಲ. ಸೊ ಅದಕ್ಕಾಗಿ ಯಾವ ಆಹಾರ ತಗೊಂಡ್ರೆ ಕೂದಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾವು ಹೇಳಿಕೊಡ್ತೀವಿ.
ಹಿಂಗೆ ವಾಲ್ಯೂಮ್ ಅನ್ನಿಸ್ಬೇಕಾ ಅವ್ರಿಗೆ ಏನು ಮಾಡ್ಬೋದು ಸರ್? ಅವ್ರು ಯಾವ treatment ಗೆ ಹೋಗಿ?
ಹಾ, ಅವರಿಗೆ best option natural regrowth treatment ಅಂತ ನಾವು ಹೇಳ್ತೀವಿ. ಅದರಲ್ಲಿ ಡರ್ಮೋರೋಲರ್, ಪ್ರೋಟೀನ್ treatment ಅಥವಾ P R P, G F C, ಅದ್ರ ಜೊತೆಲಿ ಯಾವ ಆಯಿಲ್ ಶಾಂಪೂ ಯೂಸ್ ಮಾಡಬೇಕು ಅಥವಾ ಯಾವ ಮೆಡಿಸಿನ್ ತಗೊಳ್ಬೇಕು, ಡಯಟ್ ಶೀಟ್. ಯಾಕೆಂದ್ರೆ ನಾವು ಏನು treatment ಮಾಡಿದ್ರು ಎಕ್ಸ್ಟರ್ನಲ್ treatment ನಾವು ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಬಾಡಿ ಇಂಟರ್ನಲ್ ಎಲ್ಲಿವರೆಗೂ ನಮಗೆ ಸಪೋರ್ಟ್ ಮಾಡೋದಿಲ್ಲ ಅಲ್ಲಿವರೆಗೂ ಚೆನ್ನಾಗಿ ರಿಸಲ್ಟ್ ಬರೋದಿಲ್ಲ.
ಬರೋದಿಲ್ಲ.
ಸೊ ಅದಕ್ಕಾಗಿ ಡಯಟ್ ಶೀಟ್ ಅವ್ರಿಗೆ ನಾವು ಸಜೆಸ್ಟ್ ಮಾಡ್ತೀವಿ. ಡಯಟ್ ಶೀಟ್ ಫಾಲೋ ಮಾಡೋದ್ರಿಂದ ಅವ್ರ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ. ಲೈಕ್ ಇವಾಗ ರಾತ್ರಿ ಒಂಬತ್ತು ಗಂಟೆ ನಂತರ ಹತ್ತು ಗಂಟೆ, ಹನ್ನೊಂದು ಹನ್ನೊಂದು ಗಂಟೆಗೆ ಊಟ ಮಾಡ್ತಾರೆ ರಾತ್ರಿ ಡಿನ್ನರ್, ಆ ಥರ ಮಾಡಬಾರ್ದು.
ಹೌದು.
ಸೊ ನಮ್ಮ ಡಯಟ್ ಫಾಲೋ ಮಾಡೋದ್ರಿಂದ ಅವ್ರದ್ದು ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಹಾರ್ಮೋನ್ಸ್ ಬ್ಯಾಲೆನ್ಸ್ ಆಗುತ್ತೆ, ಕರೆಕ್ಟಾಗಿ ಹೇರ್ ಗ್ರೋತ್ ಮೇಲೆ ಫೋಕಸ್ ಆಗುತ್ತೆ. ಅದಕ್ಕಾಗಿ ಡಯಟ್ ಶೀಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಲಿ ಏನು treatment ಸಪ್ಲಿಮೆಂಟ್ಸಿ ಅಥವಾ treatment ಮಾಡಬೇಕು ಅದನ್ನು ಕೊಡ್ತೀವಿ, ಹೇಳ್ತೀವಿ ನಾವು.
ಸೊ ಇದು ನಿಮ್ದು ಬ್ರಾಂಚ್ hubli ಒಳಗೆ ಐತಿ sir, Prestige Hair Solutions Hubli ಒಳಗೆ ಐತಿ. ಮತ್ತು ನಿಮ್ಮ ಬ್ರಾಂಚಸ್ ಮತ್ತೆ ಎಲ್ಲರ ಅದಾವ್ರಿ? ಯಾಕಂದ್ರೆ ನಾವು hubli ಗೆ ಬರಕ್ ಆಗುದಿಲ್ಲಪ್ಪ ಅಂದವ್ರು ಎಲ್ಲರೂ ಬೇರೆ ಕಡೆ ಬರಾಕ್ ನಿಮ್ಗೆ
ಹಾ, hubballiಯಲ್ಲಿ ಇದೆ ನಮ್ಮದು, ದಾವಣಗೆರೆಯಲ್ಲಿ ಇದೆ, ಮತ್ತೆ ಹೊಸಪೇಟೆಯಲ್ಲಿ ಕೂಡ ನಮ್ಮದು ಬ್ರಾಂಚ್ ಇದಾವೆ.
ಎಲ್ಲ Prestige hair solution ಅಂತ.
Prestige hair solutions ಅಲ್ಲಿ ನಮ್ಮಲ್ಲಿ ಪ್ರತಿದಿನ ಮೂರು ಸರ್ಜರೀಸ್ ನಡೀತವೆ. ಕರ್ನಾಟಕ ಸ್ಟೇಟಲ್ಲಿನೇ ನಡೆಯೋದಿಲ್ಲ, Because ನಾವು ಒಂಬತ್ತು ವರ್ಷದಿಂದ ಹೇರ್ ಟ್ರಾನ್ಸ್ಪ್ಲಾಂಟೇಶನ್ ಅನ್ನ ಮಾಡ್ತಾ ಇದ್ದೀವಿ.
ಓಕೆ.
ನೈನ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಆ್ಯಂಡ್ ಎವ್ರಿ ಡೇ ಸರ್ಜರಿ ಆಗುತ್ತೆ. ಸೊ ಎಕ್ಸ್ಪರ್ಟ್ ಸರ್ಜನ್ಸ್ ಇದ್ದಾರೆ, ಟೆಕ್ನಿಷಿಯನ್ಸ್ ಇದ್ದಾರೆ. ಹಾಗಾಗಿ ನಮ್ಮಲ್ಲಿ ಕ್ಲೈಂಟ್ ರೆಫರಲ್, ನಮ್ಮ ಅಡ್ವರ್ಟೈಸ್ಗಿಂತಲೂ ರೆಫರಲ್ಸ್ ಹೆಚ್ಚಿಗೆ ಬರ್ತಾವೆ ನಮಗೆ.
ಹಾಂ, ನೀವು ಪ್ರಮೋಷನ್ ಬೇಕಾಗಿಲ್ಲ, ವರ್ಡ್ ಆಫ್ ಮೌತನ ನಿಮಗೆ ಎಸ್.
ಯಾಕೆಂದ್ರೆ ರಿಸಲ್ಟ್ ಬಂದ ಆಬ್ವಿಯಸ್ಲಿ ರಿಸಲ್ಟ್ ವರ್ಕ್ ಆಗುತ್ತೆ.
ಸೊ ನಿಮಗೆ ಕ್ಲೈಂಟ್ಸ್ಗಳು ಒಮ್ಮೆ ಬಂದ್ರಂದ್ರೆ ಎಷ್ಟು ದಿವ್ಸದ ಮಟ್ಟ ಅವ್ರ ರಿಸಲ್ಟ್ ಅಂದ್ರೆ ನನಗೆ ಒಟ್ಟ ಕೂದ್ಲ ಹಾಫ್ ಏರಿಯಾ ಆಯ್ತಪ್ಪ ಅಂದ್ರೆ baldness ಐತಿ, ಅವ್ರು ಎಷ್ಟು ದಿವ್ಸಕ್ಕೆ ರಿಸಲ್ಟ್ ಕಾಣ್ಬೋದು?
ಹ್ಮ್ ಹಾ, Hair Transplantation ಯಾರಿಗಾದ್ರೂ ಅವಶ್ಯಕತೆ ಇದ್ದಂದ್ರೆ ಅವ್ರು ಬಂದ ನಂತರ ಡೈರೆಕ್ಟ್ ಆಗಿ Hair Transplant ಮಾಡೋದಿಲ್ಲ.
ಹಾ.
ಯಾಕೆಂತಂದ್ರೆ ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಹೋಗಿರೋ ಜಾಗದಲ್ಲಿ ಕೂದಲು ಬರ್ತದೆ, ಆದ್ರೆ ಇರೋ ಕೂದಲು ಎಕ್ಸಿಸ್ಟಿಂಗ್ ಹೇರ್ ಫ್ಯೂಚರ್ ಅಲ್ಲಿ ಹೋಗಬಾರ್ದು ಅಂತ ಹೇಳಿ ನಾವು ಮುಂಚೆ ನಮ್ಮ ಕಡೆಯಿಂದ P R P treatment, protein treatment ಯಾವ್ದು ಅವ್ರಿಗೆ ಅವಶ್ಯಕತೆ ಇದೆ ಆ treatment ಅನ್ನ ನಾವು ನಮ್ಮ ಕಡೆಯಿಂದ ಮಾಡ್ತೀವಿ ವಿದೌಟ್ ಎನಿ ಚಾರ್ಜಸ್.
ಓಕೆ.
ಅದ್ರ ನಂತರ ಹದಿನಾರು ಥರದ ಬ್ಲಡ್ ಟೆಸ್ಟ್ ಅನ್ನು ಮಾಡಿ ಒಂದು ಡೇಟ್ ಕೊಟ್ಬಿಟ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತೀವಿ. So this is the procedure. ಯಾಕಪ್ಪ ಅಂತಂದ್ರೆ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಇಂಪ್ಲಾಂಟ್ ಏನ್ ಮಾಡ್ತಾ ಇದೀವಿ, ಸಪೋಸ್ ಆ ಹೇರೇ ಸರಿ ಇಲ್ಲ, ಅದೇ ಸ್ಟ್ರೆಂತ್ ಇಲ್ಲ ಅಂತಂದ್ರೆ ಬರೋ ಕೂದಲು ಕೂಡ ಸರಿಯಾಗಿ ಬರೋದಿಲ್ಲ. ಸೊ ಅದಕ್ಕಾಗಿ ಮುಂಚೆ ಅವ್ರಿಗೆ ಅವಶ್ಯಕತೆ ಇರೋ treatment ಅನ್ನ ನಮ್ಮ ಕಡೆಯಿಂದ ಮಾಡಿ ಅದ್ರ ನಂತರ ಒಂದು ಡೇಟ್ ಕೊಟ್ಟು ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ. ಟ್ರಾನ್ಸ್ಪ್ಲಾಂಟೇಶನ್ ಆದ ನಂತರ ಏಟ್ ಡೇಸ್ ಅಲ್ಲಿ ಕೂದಲು ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾ ಹಾ.
ಏಟ್ತ್ ಡೇನಲ್ಲಿ ಗ್ರೋ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಅದನ್ನ ಕಟಿಂಗ್ ಮಾಡಿಸ್ಬೋದು, ಮಷೀನ್ ಇಂದ ಟ್ರಿಮ್ ಮಾಡ್ಬೋದು. ಒನ್ ಇಯರ್ ವರೆಗೂ ಬ್ಲೇಡ್ ಹಚ್ಚಲಿಲ್ಲ ಅಂದ್ರೆ ರಿಸಲ್ಟ್ ಬೆಸ್ಟ್ ಆಗಿರ್ತದೆ. ಅದ್ರ ಜೊತೆಲಿ ಅದನ್ನ ಹೇಗೆ ಕೇರ್ ಮಾಡಬೇಕು, ಹೇಗೆ ಮೇಂಟೈನ್ ಮಾಡಬೇಕು ಅದನ್ನು ಕೂಡ ಹೇಳಿಕೊಡ್ತೀವಿ ನಾವು.
ಈಗ baldness ಇದ್ದವ್ರಿಗೆ ಇಲ್ಲಿ ಹಿಂದೆ ಕರ್ಲಿ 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 ಹೇರ್ ಇರ್ತಾವ. ಈಗ ಅವ್ರು ಹೊಸ treatment ಸ್ಟಾರ್ಟ್ ಮಾಡ್ಬೇಕಂದ್ರೆ ನೀವು ಫುಲ್ ಇದ್ದದನ್ನು ತೆಗಿತೀರಿ?
ಹಾ, ಟ್ರಾನ್ಸ್ಪ್ಲಾಂಟ್ ಮಾಡೋ ಟೈಮಲ್ಲಿ ಝೀರೋ ಟ್ರಿಮ್ ಮಾಡಿಬಿಟ್ಟು ಎಕ್ಸ್ಟ್ರಾಕ್ಟ್ ಮಾಡಿ ಇಂಪ್ಲಾಂಟ್ ಮಾಡ್ತೀವಿ. ಯಾಕಂತಂದ್ರೆ ಕೂದಲು ಹಾಗೆ ಇಟ್ಬಿಟ್ಟು ಮಾಡ್ಲಿಕ್ಕೆ ಬರೋದಿಲ್ಲ.
ಹಾ
ಕೆಲವೊಬ್ಬರಿಗೆ ಶೂಟಿಂಗ್ ಇರ್ತದೆ, ಫಂಕ್ಷನ್ಸ್ ಇರ್ತದೆ, ಸೊ ಅವ್ರಿಗೆ ಕೂದಲು ತೆಗ್ಸೋ ಅವಶ್ಯಕತೆ ಇರೋದಿಲ್ಲ.
ಹಾ
ಫ್ರಂಟ್ ಅಲ್ಲಿ ಏನಾದರೂ ಟ್ರಾನ್ಸ್ಪ್ಲಾಂಟ್ ಮಾಡೋದಿದೆ ಅವ್ರಿಗೆ ಅಂತಂದ್ರೆ ಆ ಟೈಮಲ್ಲಿ ಫುಲ್ ಕೂದಲು ತೆಗೆಯೋದಿಲ್ಲ ಅವ್ರಿಗೆ.
ಹಾ.
ಜಸ್ಟ್ ಎಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡ್ತೀವೋ ಆ ಜಾಗದಿಂದ ಮಾತ್ರ ಕೂದಲು ಎಕ್ಸ್ಟ್ರಾಕ್ಟ್ ಮಾಡಿ ಎಲ್ಲಿ ಹೋಗಿದೆ ಅಲ್ಲಿ ಇಂಪ್ಲಾಂಟ್ ಮಾಡ್ತೀವಿ, ಕ್ಲಿಪ್ಸ್ ಅಪ್ಲೈ ಮಾಡ್ತೀವಿ.
ಬಟ್ ಅದು ನಮ್ಮ ಬ್ರೈನಿಗೆ, ನಮ್ಮ ಹೆಡ್ಡಿಗೆ ಏನಾರ ಇಫೆಕ್ಟ್ ಆಕೈತ್ರಿ ಅದು ಇಂಜೆಕ್ಟ್ ಮಾಡಿದ್ದು ಟ್ರೀಟ್ಮೆಂಟ್ಸ್ ಇಂದ?
ಒಂಬತ್ತು ವರ್ಷದಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕೂ ಹೆಚ್ಚು ಸರ್ಜರೀಸನ್ನ ಇನ್ನೂವರೆಗೂ ಮಾಡಿದೀವಿ.
ಹಾ.
ಬಟ್ ಇನ್ನೂವರೆಗೂ ಒಂದು ಸಿಂಗಲ್ ಕ್ಲೈಂಟ್ಗೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಸಾಧ್ಯನೇ ಇಲ್ಲ, ಪಾಸಿಬಲ್ ಇಲ್ಲ.
ಹ್ಮ್.
ಯಾಕೆಂತಂದ್ರೆ ಮುಂಚೆ ಏನ್ treatment ಮಾಡಬೇಕು ಅದನ್ನ ಮಾಡಿ, ಅದ್ರ ನಂತರ ನಾನು ಹೇಳಿದಾಗೆ ಹದಿನಾರು ಥರದ ಬ್ಲಡ್ ಟೆಸ್ಟ್ ಮಾಡಿ ನೀವು ಫಿಟ್ ಇದ್ದೀರಾ ಇಲ್ವಾ ಅಂತ ಚೆಕ್ ಮಾಡಿ ಅದ್ರ ನಂತರ ಎಕ್ಸ್ಪರ್ಟ್ ಸರ್ಜನ್ಸ್ ಇಂದ Hair Transplant ಮಾಡ್ತೀವಿ.
ಡ್ಯಾಂಡ್ರಫ್ ಆಗಿರೋದ್ರಿಂದ ಹೇರ್ ಲಾಸ್ ಆಗತ್ರಿ?
ಹೌದು, ಆಗ್ಬೋದು.
ಡ್ಯಾಂಡ್ರಫ್ ಆಗೈತಿ.
ಡ್ಯಾಂಡ್ರಫ್ ಇಂದ ಆಗುತ್ತೆ. ಡ್ಯಾಂಡ್ರಫ್ ಇಂದ ಈಚಿಂಗ್ ಆಗುತ್ತೆ.
ಹ್ಮ್.
ಈಚಿಂಗ್ ಆದ ನಂತರ ನಿಮ್ಮ ಬೇರುಗಳಂತ ಹೇಳ್ತೀವಲ್ಲ, ಕೂದಲದ ಬೇರಿದೆ, ಅದಕ್ಕೆ ಡ್ಯಾಂಡ್ರಫ್ ಅನ್ನ ಡ್ಯಾಮೇಜ್ ಮಾಡುತ್ತೆ, ನಿಮ್ ಹೇರ್ಗೆ ಡ್ಯಾಮೇಜ್ ಮಾಡುತ್ತೆ ಡ್ಯಾಂಡ್ರಫ್.
ಸ್ಕ್ಯಾಲ್ಪ್
ಸೊ ಅದಕ್ಕಾಗಿ ಆಂಟಿ ಡ್ಯಾಂಡ್ರಫ್ treatment ತಗೊಳ್ಳೋ ಅವಶ್ಯಕತೆ ಇರ್ತದೆ. ಅಥವಾ ಮಾರ್ಕೆಟಲ್ಲಿ ಯಾವ ಶಾಂಪೂ ಬೆಸ್ಟ್ ಇರ್ತದೆ ಡ್ಯಾಂಡ್ರಫ್ ಸಲುವಾಗಿ ಅದನ್ನು ನಾವು ಹೇಳ್ತೀವಿ.
ನೀವ್ ಹೇಳ್ತೀರಿ. ಬಿಯರ್ಡ್ ಒಬ್ರೊಬ್ರಿಗೆ ಗ್ರೋ ಆಗಿರಂಗಿಲ್ಲ, ಪ್ಯಾಚ್ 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 ಇರ್ತೈತಿ.
ಹಾಗೆ ಹೌದು ಹೌದು ಹೌದು.
ಸೊ ಅದಕ್ಕೆ treatment ನಿಮ್ ಕಡೆ ಏನ್ರ?
ಆಬ್ವಿಯಸ್ಲಿ ಬಿಯರ್ಡ್ ಆಗಲಿ, ಮೊಸ್ಟ್ಯಾಚಸ್ ಆಗಲಿ ಅಥವಾ ಐಬ್ರೋಸ್ ಆಗಲಿ ಎಲ್ಲಾನು ಮಾಡ್ತೀವಿ ನಾವು.
ಓಕೆ.
ಪ್ಯಾಚಸ್ ಇರ್ತದೆ ಅಥವಾ ಕೆಲವೊಬ್ಬರಿಗೆ ಬಿಯರ್ಡ್ ಇರೋದಿಲ್ಲ, ಅದನ್ನು
ಹೌದು, ಅಂದ್ರೆ ಏಜ್ ಆಗೈತಿ ನಮಗ, ಬಟ್ ನಮಗ್ ಬಿಯರ್ಡ್ ಬರವಲ್ದು.
ಹಾ ಅದಕ್ಕಾಗಿ ಡೋನರ್ ಏರಿಯಾನಿಂದ ತಲೆ ಹಿಂಭಾಗದಲ್ಲಿ ನಮಗೆ ಕೂದಲಿದಾವೆ ಅಂತಂದ್ರೆ ಅಲ್ಲಿಂದ ಗ್ರಾಫ್ಟ್ಸ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅಥವಾ ಚೆಸ್ಟ್ ಇಂದ ಎಕ್ಸ್ಟ್ರಾಕ್ಟ್ ಮಾಡಿ ಎಲ್ಲಿ ಇಲ್ವೋ ಅಲ್ಲಿ ಇಂಪ್ಲಾಂಟ್ ಮಾಡಿ.
ಸೊ ಒಟ್ಟ ಯಾವ್ದೇ ತರ ಸೈಡ್ ಎಫೆಕ್ಟ್ಸ್ ಇಲ್ಲ ಇದಕ್ಕೆ.
ಸಾಧ್ಯನೇ ಇಲ್ಲ madam, result hundred percent guarantee ಇರ್ತದೆ. ಯಾವುದೇ ತರನಾಗಿ ಸಿಂಗಲ್ ಸೈಡ್ ಎಫೆಕ್ಟ್ ಇರೋದಿಲ್ಲ.
ಅಂದ್ರೆ ಇಲ್ಲಿ ಏನ್ರ ಇಂಜೆಕ್ಟ್ ಮಾಡೋದ್ರಿಂದ ಫೇಸಿಗೆ ಏನ್ರ ರಿಯಾಕ್ಷನ್, ಪಿಂಪಲ್ ಆಗತ್ತಾವು, ರ್ಯಾಶಸ್ ಆಗತೈತಿ?
ಇಂಪಾಸಿಬಲ್ ಮೇಡಮ್, ಸಾಧ್ಯನೇ ಇಲ್ಲ. ಇಲ್ಲ ಇಲ್ಲ, ನಾವು ಆ ತರ ಪ್ರಾಡಕ್ಟೇ ನಾವು ಯೂಸ್ ಮಾಡೋದಿಲ್ಲ.
ಹ್ಮ್.
ನಾನು ಹೇಳಿದಾಗೆ ನನ್ನ ಹದಿನಾಲ್ಕು ಸಾವಿರ ಸರ್ಜರೀಸ್ ನಾನು ನಿಮ್ಗೆ ಹೇಳಿದೆ ಒಂಬತ್ತು ವರ್ಷದಲ್ಲಿ.
ಅದ್ರ ಬಿಟ್ಟು P R P, G F C ಅದು ಪ್ರತಿದಿನ ನಡೀತಾ ಇರ್ತದೆ. ನಾನು ಅದನ್ನ ಹೇಳ್ತಾ ಇದ್ದೀನಿ, ಉತ್ತರ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲೇನೆ ಅತಿ ಹೆಚ್ಚಿಗೆ ಸರ್ಜರೀಸ್ ಪ್ರತಿದಿನ ನಡೀತಾ ಇರೋ ಸೆಂಟರ್ ನಮ್ದೊಂದೇ
ಹ್ಮ್ Wow, Prestige Hair Solution.
Solutions.
Wow, very nice sir, ಭಾಳ ಖುಷಿ ಆತ್ರಿ. ಈಗ ಒಮ್ಮೆ treatment ತೊಗೊಂಡಿವಪ್ಪ ಅಂದ್ರೆ ಅದು ಎಷ್ಟು ದಿವಸ? ನಿಂಗೆ ಒಂದು ವರ್ಷ ಅದೇನು ವಾಪಸ್ ಮತ್ತೆ ಒಂದು treatment ತೊಗೋಬೇಕು, ಆರು ತಿಂಗಳಿಗೆ ಒಮ್ಮೆ treatment ತೊಗೋಬೇಕು?
Hair transplantation ಅದು ಏನು ಮೇಂಟೆನೆನ್ಸ್ ಇರೋದಿಲ್ಲ. ಒಂದ್ಸರಿ ಟ್ರಾನ್ಸ್ಪ್ಲಾಂಟ್ ಆದ ನಂತರ ಅದರದ್ದು ಲೈಫ್ ಬಂದ್ಬಿಟ್ಟು ಐವತ್ತೆಂಟು ವರ್ಷ ಗ್ಯಾರಂಟಿ ಇರ್ತದೆ, ಫಿಫ್ಟಿ ಏಯ್ಟ್ ಇಯರ್ಸ್.
ಅಯ್ಯಯ್ಯೋ,
ಅವ್ರಿಗೆ ಲೈಫ್ ಸ್ಟೈಲ್ ಸಲುವಾಗಿ ಅಥವಾ ಹಾರ್ಮೋನ್ಸ್ ಇಂಬ್ಯಾಲೆನ್ಸ್ ಆಗೋದ್ರಿಂದಾಗಿ ಅವ್ರಿಗೆ ಅನ್ನಿಸ್ತಾ ಇದೆ ಅಂತಂದ್ರೆ ಸಿಕ್ಸ್ ಮಂತ್ಸ್ ಅಥವಾ ಒನ್ ಇಯರ್ಗೆ ಒಂದ್ಸರಿ ಬಂದು ಜಸ್ಟ್ ಪಿ ಆರ್ ಪಿ ಮಾಡ್ಕೊಂಡು ಹೋದ್ರೆ ಒಳ್ಳೇದು. ಇಲ್ಲ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಅವರು ವಾಟ್ಸಪ್ ಅಲ್ಲಿ ನಮ್ಗೆ ಕೇಳಿದ್ರೆ ಸಾಕು, ನಾವು ಡಯಟ್ ಶೀಟ್ ಅನ್ನ ಕಳಿಸ್ತೀವಿ, ಅದನ್ನ ಮನೆ ಮನೇಲಿ ಫಾಲೋ ಮಾಡಿದ್ರು ಸಾಕಾಗುತ್ತೆ.
ವಾವ್. ಏನು ಚಾರ್ಜ್ ಐತೆ ಸರ್ ಇದು just?
Madam, hair transplantation ಅದು ಚಾರ್ಜಸ್ ಬಂದ್ಬಿಟ್ಟು ಮೆಟ್ರೋ ಸಿಟೀಸ್ ಅಲ್ಲಿ ನೀವು ಕಂಪೇರ್ ಮಾಡಿದ್ರೆ ಟ್ವೆಂಟಿ ರುಪೀಸ್ ಅಥವಾ twenty five rupees per graft ಇದೆ ಮೆಟ್ರೋ ಸಿಟೀಸ್ ಅಲ್ಲಿ.
ಹಾಂ
ಅದು ಎಂಬತ್ತು ಸಾವಿರ, ಒಂದ್ ಲಕ್ಷ ಎಲ್ಲರಿಗೂ ಗೊತ್ತಿರೋ ಹಾಗೆ ಅಷ್ಟು ಅಮೌಂಟ್ ಇದೆ. ಬಟ್ hubballi ಯಲ್ಲಿ ನಾವು just ten rupees per graft ಅಲ್ಲಿ Hair Transplant ಅನ್ನ ಮಾಡ್ತಾ ಇದೀವಿ. ಹಾಗಾಗಿ ನಮ್ಮಲ್ಲಿ ಸಾಕಷ್ಟು ಕ್ಲೈಂಟ್ಸ್ ಬರ್ತಾ ಇದ್ದಾರೆ, ರಿಸಲ್ಟ್ ನೋಡ್ಕೊಂಡು ಅಂಡ್ ನಮ್ಮ ಪ್ರೈಸ್ ನೋಡ್ಕೊಂಡ್ಬಿಟ್ಟು.
ಓಕೆ,
ನಮ್ಮಲ್ಲಿ ಇವೊಂದು ಸೆಲೆಬ್ರಿಟೀಸ್ ಕೂಡ ಬಂದು ಟ್ರಾನ್ಸ್ಪ್ಲಾಂಟೇಶನ್ ಮಾಡಿಸ್ಕೊಂಡಿದ್ದಾರೆ. ಬಾಲಿವುಡ್ ಆಕ್ಟರ್ಸ್ ಆಗಲಿ ಅಥವಾ ನಮ್ಮ ಇನ್ಫ್ಲೂಯೆನ್ಸರ್ಸ್ ಆಗಲಿ, ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ಸ್ ಆಗಲಿ, ಯೂಟ್ಯೂಬರ್ಸ್ ಆಗಲಿ ಸಾಕಷ್ಟು ಜನ ಬಂದು ಮಾಡ್ಕೊಂಡಿದ್ದಾರೆ. ಅದನ್ನ ಹೆಸರನ್ನ ರಿವೀಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಪರ್ಸನಲ್ ಆಗಿ ಅವರು ಬಂದು ಕನ್ಸಲ್ಟ್ ಮಾಡಿದ್ರೆ ಅವ್ರು ಯಾರ್ಯಾರು ಮಾಡ್ಕೊಂಡಿದ್ದಾರೆ ಹೇಳ್ಬೋದು ನಾವು.
ಎಸ್ ಹೇಳ್ಬೋದು.
ಮೊದಲಿಂದ ಭಾಳ ಗ್ಯಾಪ್ ಗ್ಯಾಪ್ ಇತ್ತು ನಂದು ತಲೆ ಕೂದಲ. ನಂದು ಫ್ರೆಂಡಿಂದ Hair Transplant ಆಗಿದೆ ಇಲ್ಲಿ. ಅವ್ರ ರೆಫರಲ್ಲಿ ಬಂದು ನಾನು. ಈಗ ಸಿಕ್ಸ್ ಮಂತಿಂದ ರನ್ನಿಂಗ್ ಇದೆ ನಂದು treatment. ಇವ್ರ ರಿಸಲ್ಟ್ ಭಾಳ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ.
ಅಂದ್ರೆ ರಿಸಲ್ಟ್ ಅಂತೂ ಕಂಪಲ್ಸರಿ ಐತೆ ಐತಿ.
Hundred percent guarantee. In case ನಿಮಗೆ ರಿಸಲ್ಟ್ ಬರಲಿಲ್ಲ Hair Transplantation ಮಾಡಿದ ನಂತರ, ನಾವು ಇಷ್ಟು ಗ್ಯಾರಂಟಿ ಕೊಡ್ತೀವಿ, ನಿಮಗೆ ಅಮೌಂಟನ್ನ ರಿಫಂಡ್ ಮಾಡಿ ಕೊಡ್ತೀವಿ.
ವಾವ್. ಸೊ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ಜನ ಯಾವ ಮೋಡ್ ತಗೋಬೋದ್ರಿ?
ನಮ್ಮಲ್ಲಿ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಥ್ರೂ ಮಾಡ್ಬೋದು ಕಾಂಟ್ಯಾಕ್ಟ್, ಅಥವಾ ನಮ್ಮ ನಂಬರ್ ಇದೆ, ಎರಡು ನಂಬರ್ಸ್ ಇದಾವೆ. ಅದು ಬಿಟ್ಟು ಬರೀ hubli ಹೇಳ್ತಾ ಇದ್ದೀನಿ ನಾನು. ಅದು ಬಿಟ್ಟು ಹೊಸಪೇಟೆ ನಿಯರ್ ಯಾರಿಗೆ ಆಗ್ತಾ ಇದೆ, ಹೊಸಪೇಟೆ ಆಗಲಿ ದಾವಣಗೆರೆ ಆಗಲಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾಂ,
ಇಮಿಡಿಯೇಟ್ ಆಗಿ ನಮ್ಮ ಸ್ಟಾಫ್ ಅವ್ರಿಗೆ ರಿಯಾಕ್ಟ್ ಮಾಡಿ, ರೆಸ್ಪಾನ್ಸ್ ಮಾಡಿ, ಕಾಲ್ ಬ್ಯಾಕ್ ಮಾಡಿ, ಅಡ್ರೆಸ್ ಗೈಡ್ ಮಾಡೋದಾಗ್ಲಿ ಅಥವಾ ಯಾವ treatment ಅವ್ರಿಗೆ ಬೇಕು, ಯಾವಾಗ ಅವ್ರು ಬರಬೇಕು, ಅಪಾಯಿಂಟ್ಮೆಂಟ್ ಎಲ್ಲ ಹೇಳಿಕೊಡ್ತಾರೆ ಅವರು.
ಸೊ ಅಪಾಯಿಂಟ್ಮೆಂಟ್ ತಗೊಂಡ ಇಲ್ಲಿ ವಿಸಿಟ್ ಮಾಡ್ಬೇಕು.
ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಒಳ್ಳೇದು, ಬಂದು ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ ಅವರಿಗೆ.
ಎಸ್ ಸರ್. ಸೊ ನಿಮ್ಮ ಕಡೆ ಇದ್ದ ಯಾರ್ದಾರ ನಮಗೆ ಫೀಡ್ಬ್ಯಾಕ್ ಸಿಗ್ಬೋದ್ರಿ?
ಇದ್ದಾರೆ ಕ್ಲೈಂಟ್ಸ್ ಇದ್ದಾರೆ, ನೀವು ಅವ್ರಿಗೆ ಫೀಡ್ಬ್ಯಾಕ್ ತೊಗೊಳ್ಳಿ ಬೇಕಾದ್ರೆ ಮಾತಾಡಿ.
ಓಕೆ, ಅಂದ್ರೆ ಈಗ ಸದ್ಯಕ್ಕೆ ನಿಮ್ಮ ಕ್ಲಿನಿಕ್ದಾಗ ಅದಾರ ರೀ ಅವ್ರು?
ಇದ್ದಾರೆ, ಸದ್ಯಕ್ಕೆ ಇದ್ದಾರೆ. ಸದ್ಯಕ್ಕೆ ನಮ್ಮ ಕ್ಲಿನಿಕಲ್ಲಿ ಕ್ಲೈಂಟ್ಸ್ ಕೂಡ ಇದ್ದಾರೆ, ಸರ್ಜರಿ ಕೂಡ ನಡೀತಾ ಇದೆ.
ಓಕೆ, ಸೊ ಹಂಗಾದ್ರೆ ನಾವು ಅದನ್ನ ನೋಡ್ಕೋಬೋದಲ್ರಿ?
ನೋಡ್ಕೊಳ್ಳಿ, ಆಬ್ವಿಯಸ್ಲಿ ನೋಡ್ಕೊಳ್ಳಿ madam, no problem.
Yes yes sir, thank you so much ರೀ.
Thank you.
ಯಾಕಂದ್ರೆ ಭಾಳ ಮಂದಿಗೆ ದೊಡ್ಡ ಹುಡ್ಕಾಡ್ದಾಗಿರ್ತಾರ, ಅವರಿಗೆ Prestige Hair Solution is a big solution ಅಂತೇಳಿ ಹೇಳಬಲ್ಲೆ ನಾನು.
Exactly exactly hundred percent.
S
ಯಾರ್ಯಾರಿಗೆ ಹೇರ್ ಫಾಲ್ ಆಗ್ತಾ ಇದೆ ಅಥವಾ baldness ಇದೆ, ಬಂದು ಒಂದ್ಸಾರಿ ಕನ್ಸಲ್ಟೇಷನ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ, ಯಾವುದೇ ತರನಾಗಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.
ಎಕ್ಸ್ಪರ್ಟ್ ಸರ್ಜನ್ಸ್, ಡಾಕ್ಟರ್ಸ್, ಟೆಕ್ನಿಷಿಯನ್ಸ್ ನಮ್ಮಲ್ಲಿ ಅವೈಲೇಬಲ್ ಇದ್ದಾರೆ.
ಕೇಳಿದ್ರಲ್ಲ ಇಷ್ಟೊತ್ತು ಡಾಕ್ಟರ್ ಸರ್ ಪ್ರತಿಯೊಂದು ಎಷ್ಟು ನೀಟಾಗಿ, ನಾ ಭಾಳಷ್ಟು ಕ್ವಶನ್ಸ್ ಕೇಳಿದೆ ಅವರಿಗೆ, ಬಟ್ ಆದರೂ ಅವ್ರು ಒಟ್ಟ ಬೇಸರ ಮಾಡ್ಕೊಲಾರ್ದ ಕರೆಕ್ಟ್ ಎಕ್ಸಾಕ್ಟ್ ಏನೈತಿ ಇಲ್ಲಿ ಏನು ನಡಿತೈತಿ ಅಂತೇಳಿ ಅವ್ರು ಓಪನ್ ಚಾಲೆಂಜ್ ಕೊಡತ್ತಾರ. ಇಲ್ಲೇ ಬಂದು ನೋಡ್ರಿ, ನೀವು ನೋಡಿ ಆಮೇಲೆ treatment ತಗೋರಿ ಅಂತೇಳಿ. ಮತ್ತೆ ಯಾಕೆ ವೇಟ್ ಮಾಡತ್ತೀರಿ? ಎಲ್ಲರೂ ಪ್ರೆಸ್ಟೀಜ್ ಹೇರ್ ಸೊಲ್ಯೂಷನಿಗೆ hubli, ದಾವಣಗೆರೆ ಅಥವಾ ಹೊಸಪೇಟೆ ನೀವು ಎಲ್ಲಿ ಬೇಕಾದ್ರೂ ವಿಸಿಟ್ ಮಾಡ್ಬೋದು, ಬಂದು ಕನ್ಸಲ್ಟೆನ್ಸಿ ತಗೋರಿ.